ಮೇಡಮ್, ಇನ್ನು ಮುಖ್ಯವಾಗಿ ಜನಬಲ ಯಾವ ರೀತಿ ಇದೆ siddaramaiah ಅವರಿಗೆ ಅಂತ ನೀವು ತಿಳಿಸ್ಕೊಟ್ರಿ ಒಂದು tarot reading ಮೂಲಕ. ಈಗ ಅದ್ರ ಜೊತೆಗೆ ಜನಬಲದ ಜೊತೆಗೆ ಹೈಕಮಾಂಡ್ ಕೂಡ ಬೇಕಾಗತ್ತೆ ನಮ್ಗೆ. ಈಗ ಹೈಕಮಾಂಡ್ ಬೆಂಬಲ ಯಾವ ರೀತಿ ಇದೆ ಅನ್ನೋದು ಮುಖ್ಯ ಆಗುತ್ತೆ. ಎಷ್ಟೇ ಜನಬಲ ಇದ್ರೂ ಕೂಡ ಆ ಜನಬಲ ನಾವು ದೂರ ಮಾಡ್ತಾ ಇಲ್ಲ, ಜನಬಲದ ಜೊತೆಗೆ ಹೈಕಮಾಂಡ್ ಬೆಂಬಲ ಬೇಕೇ ಬೇಕು. ಆಗ ಮಾತ್ರ ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಈಗ siddaramaiah ಅವರಿಗೆ ಹೈಕಮಾಂಡ್ ಬೆಂಬಲ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಬಹುದಾ?
ಖಂಡಿತ.
ಹ್ಮ್
ನಾವು ಇನ್ನೊಂದು ಕಾರ್ಡ್ನ ತೆಗಿಯೋಣ.
ಹ್ಮ್
ಅದಕ್ಕೆ ಮುಂಚೆ ಈಗ ಜ್ಯೋತಿಷ ಶಾಸ್ತ್ರದ ಬಗ್ಗೆ ಮಾತಾಡೋದಾದ್ರೆ ನಾಲ್ಕನೇ ಮನೆಯನ್ನ ನಾವು ಸಿಂಹಾಸನ ಸ್ಥಾನ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಆ ನಾಲ್ಕನೇ ಮನೆ ತುಂಬಾ ಸ್ಟ್ರಾಂಗ್ ಆಗಿದ್ದಾಗ, ನಾಲ್ಕನೇ ಮನೆಗೆ ಸಂಬಂಧಿಸಿದ ದಶಾ ನಡೀತಾ ಇದ್ರೆ, ಅಥವಾ ನಾಲ್ಕನೇ ಮನೆಗೆ ಸಂಬಂಧಿಸಿದಂತಹ ಯಾವುದೋ ಗ್ರಹ ತುಂಬಾ ಗೋಚಾರದಲ್ಲಿ ಒಳ್ಳೆ ಪರಿಸ್ಥಿತಿಯಲ್ಲಿದ್ದಾಗ ಅವ್ರಿಗೆ ಆ ಸ್ಥಾನಮಾನಗಳು ಸಿಗ್ತವೆ ಅನ್ನೋದನ್ನ ಜನರಲ್ ಆಗಿ ಹೇಳ್ಬಹುದು.
ಹ್ಮ್ ಹ್ಮ್ ಹ್ಮ್
ಬಟ್ ಏನಾಗಿದೆ ಅಂದ್ರೆ, ಇವರು ಹೇಳ್ತಾ ಇರೋ ಹಾಗೆ ನಮ್ಮ ಹತ್ರ ಬರ್ತ್ ಡೀಟೇಲ್ಸ್ ಇಲ್ಲ. ಸೊ ಹಾಗಾಗಿ ನಾವು ಟ್ಯಾರೋಟ್ ಕಾರ್ಡ್ನ ತೆಗೆಯೋದು ಒಂದು ಒಳ್ಳೆ ಮೆಥಡ್ ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ಹೈಕಮಾಂಡ್ ಸಪೋರ್ಟ್ ಇದೆಯಾ ಅಂತ ನೋಡೋಣ. siddaramaiah ಅವ್ರಿಗೆ ಏನ್ ಬರತ್ತೆ ನೋಡೋಣ ಕಾರ್ಡ್ ರೀಡಿಂಗ್ ಅಲ್ಲಿ.
ಹ್ಮ್ ಓಕೆ.
ನಾವು ಕೆಲಸ ಮಾಡ್ತೀವಲ್ಲ, ಆ ಕೆಲಸದಲ್ಲಿ ದೈವವನ್ನು ನೋಡ್ಬೇಕು. ಅದು ಯಾವ್ದಾದ್ರೂ ಮೆಥಡ್ ಆಗಿರ್ಬೋದು.
ಹ್ಮ್
ಸೊ ಆ ದೈವ ಇದಾನ ಈ ಕಾರ್ಡಲ್ಲಿ, ದೇವ್ರು ನಮ್ಮ ಬಾಯಲ್ಲಿ ಏನ್ ನುಡಿಸ್ತಾನೆ ಈ ಕ್ಷಣದಲ್ಲಿ ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ ಅಂತ.
ಹ್ಮ್ ಹ್ಮ್
ಹೈಕಮಾಂಡ್ನ ಸಪೋರ್ಟ್ siddaramaiah ಅವ್ರಿಗೆ ಇದೆಯಾ ಅನ್ನುವಂಥದ್ದು. ಸೊ ಇಲ್ಲಿ ನೋಡಿದ್ರೆ ನನಗೆ ಹೌದು, ಇಲ್ಲಿ ಪಾಸಿಟಿವ್ ಆದಂಥ ಕಾರ್ಡ್ ಇದು.
ಹ್ಮ್ ಹ್ಮ್ ಹ್ಮ್
ಅಗೈನ್ ಹೈಕಮಾಂಡ್ನ ಸಪೋರ್ಟ್ ಇವ್ರಿಗೆ ಇದೆ. ಸುಪೀರಿಯರ್ ಆಫೀಸರ್ಸ್ ಅಂತ ಏನು ಹೇಳ್ತೀವಿ, ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ. ಒಂದು ಒಳ್ಳೆ ಆಂಬಿಷನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಆದರೆ ಒಂದು ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಸ್ವಲ್ಪ ಇವ್ರಿಗೆ ಮೈಂಡ್ ಸೆಟ್ ಸ್ವಲ್ಪ ಸ್ಟೇಬಲ್ ಇಲ್ಲದೆ ಇರೋ ಥರ ಆಗಿದೆ. ಹಾಗಾಗಿ ಒಬ್ಬರನ್ನ ಇಂಪ್ರೆಸ್ ಮಾಡುವಂತಹ ಮನಸ್ಥಿತಿ ಇವ್ರಿಗಿಲ್ಲ. ಅಂದ್ರೆ ಹೈಕಮಾಂಡ್ನ ಇಂಪ್ರೆಸ್ ಮಾಡುವಂತಹ ಮನಸ್ಥಿತಿ ಇವ್ರಿಗೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಇವ್ರ ಕಡೆಯಿಂದ ಪ್ರಯತ್ನಗಳು ಹೆಚ್ಚೆಚ್ಚು ಆದಾಗ ಹೈಕಮಾಂಡ್ನ ಸಪೋರ್ಟ್ ಇವ್ರಿಗೆ ಸಿಗೋದಕ್ಕೆ ಚಾನ್ಸ್ ಇರುತ್ತೆ ಅಂತ ಹೇಳ್ಬಹುದು.
ಹ್ಮ್ ಹ್ಮ್ ಓಕೆ, ಒಂದ್ ಕಡೆ ಜನಬಲ ಕೂಡ ಇದೆ, ಒಂದ್ ಕಡೆ ಹೈಕಮಾಂಡ್ ಬೆಂಬಲ ಕೂಡ ಇದೆ.
ಖಂಡಿತ.
ಅಂದ್ರೆ tarot reading ಮೂಲಕ ನೋಡ್ತಾ ಹೋದ್ರೆ. ಓಕೆ, ನೋಡೋಣ ಮೇಡಮ್ ಹಂಗಾದ್ರೆ ಏನಾಗುತ್ತೆ ಅಂತ. ಯಾಕೆಂತಂದ್ರೆ ಈ ಒಂದು ಪವರ್ ಶೇರಿಂಗ್ ವಿಚಾರ ಈಗಂತೂ ಬಹಳ ಚರ್ಚೆ ಆಗ್ತಿದೆ. ಕೇವಲ congress ಮಾತ್ರ ಚರ್ಚೆ ಆಗ್ತಾ ಇಲ್ಲ, ಜೊತೆಗೆ ಬಿಜೆಪಿ ಅವರು ಕೂಡ ಇದೇ ವಿಚಾರವನ್ನ ಮುಂದೆ ಇಟ್ಕೊಂಡು ಈಗ ಚರ್ಚೆ ಮಾಡ್ತಾ ಇದ್ದಾರೆ. ನೋಡೋಣ siddaramaiah ಅವರ ಭವಿಷ್ಯ ಹೆಂಗಿದೆ ಅಂತ. ಯಾಕೆಂತಂದ್ರೆ ಈಗ ನೀವು ಕೂಡ ಹೇಳಿದ್ರಿ, ಗುರುಗಳು ಕೂಡ ಹೇಳ್ತಾ ಇದ್ರು ಚೆನ್ನಾಗಿದೆ, ಆದ್ರೆ ಅಧಿಕಾರ ಬಿಟ್ಕೊಡ್ತಾರೆ ಅಂತ ಕೂಡ ಹೇಳಿದ್ದಾರೆ.